Hi friends, ಪ್ರತಿ ದಿವಸ ನಾವು ಊಟಕ್ಕೆ ಅಕ್ಕಿ, ರಾಗಿ, ಗೋಧಿ ಯಾವುದಾದ್ರೂ ಒಂದು ಧಾನ್ಯನ ಬಳಸ್ತಿರ್ತೀವಿ. ಆದರೆ ನಿಮಗೆ ಅದನ್ನೇ ತಿಂದು ಬೇಜಾರಾಗಿದ್ದರೆ ಇವತ್ತು ನಾನು ತೋರಿಸ್ತಿರುವಂಥ ಈ ಮಿಲೆಟ್ ಅಂದರೆ ಸಿರಿಧಾನ್ಯದ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಅದರಲ್ಲೂ ಇದು ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಶುಗರು, ಬಿ ಪಿ, ಕೊಲೆಸ್ಟ್ರಾಲು ಹಾಗೆಯೇ ವೆಯ್ಟ್ ಕಡಿಮೆ ಮಾಡಬೇಕು ಅನ್ನೋರು ಕೂಡ ಆರಾಮಾಗಿ ಇದನ್ನು ಮಾಡಿ ತೊಗೋಬೋದು. ಬರೀ ಹತ್ತೇ ನಿಮಿಷದಲ್ಲಿ ನೀವು ಈ ದೋಸೆನ ಮಾಡಿ ತೊಗೋಬಹುದು. ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಖಂಡಿತವಾಗಿಯೂ ನೋಡ್ತೀರಾ ಅಲ್ಲ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪು ಅಂದರೆ ಇನ್ನೂರೈವತ್ತು ಗ್ರಾಮ್ನಷ್ಟು ಜೋಳದ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡಿರೋದು ಹಾಕ್ಕೋತಾ ಇದ್ದೀನಿ. ನೀವು ಈರುಳ್ಳಿ ಎಷ್ಟು ಬೇಕಾದರೂ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ಹಾಗೆಯೇ ತುರಿದಿರೋಂತಹ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಮತ್ತು ಕಲರ್ಡ್ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮಲ್ಲಿ ವಿಟಮಿನ್ ಸಿ ಅನ್ನುವಂಥದ್ದು ಮತ್ತು ನಾರಿನ ಅಂಶ ಹೆಚ್ಚಾಗಿರೋದ್ರಿಂದ ಹಾಗೆಯೇ ವಿಟಮಿನ್ ಎ ಕೂಡ ಜಾಸ್ತಿ ಇರೋದ್ರಿಂದ ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇಲ್ಲಿ ನೀವು ಯಾವ ಸೊಪ್ಪನ್ನ ಬೇಕಾದ್ರೂ ಉಪಯೋಗಿಸ್ಕೋಬಹುದು. ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು, ಇಲ್ಲ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಯಾವ ಸೊಪ್ಪನ್ನು ಬೇಕಾದರೂ ಹಾಕೋಬಹುದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಸಣ್ಣಕ್ಕೆ ಹಚ್ಚಿರೋದು ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಮನೇಲಿ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೂ ಕೂಡ ನೀವು ಇದನ್ನು ಇಮಿಡಿಯೇಟಾಗಿ ಹತ್ತೇ ನಿಮಿಷದಲ್ಲಿ ಕೂಡ ಮಾಡಬಹುದು. ಇಲ್ಲಿ ನಾನು ಅರ್ಧ ಸ್ಪೂನಷ್ಟು ಜೀರಿಗೆನ ಉಪಯೋಗಿಸ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ಅರ್ಧ ಸ್ಪೂನ್ ಉಪ್ಪನ್ನ ಹಾಕ್ತಾ ಇದ್ದೀನಿ. ಈ ಜೋಳದಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಅನ್ನೋದು ಅರವತ್ತೆರಡಿದೆ. ಅಂದರೆ ಶುಗರ್ ಇರೋರಿಗೆ ಇದನ್ನು ತಗೊಂಡಾದ್ಮೇಲೆ ರಕ್ತದಲ್ಲಿ ಸಕ್ಕರೆ ಅಂಶ ಈಗ ಅಕ್ಕಿ ಮತ್ತು ಗೋಧಿ ತಗೊಂಡಾಗ ಹೇಗೆ ಹೆಚ್ಚಾಗುತ್ತೋ ಆ ಪ್ರಮಾಣದಲ್ಲಿ ಹೆಚ್ಚಾಗೋದಿಲ್ಲ. ಸೊ ನೀವು ವಾರದಲ್ಲಿ ಒಂದು ಎರಡರಿಂದ ಮೂರು ಸತಿ ಅಕ್ಕಿ ಅಥವಾ ಗೋಧಿ ಬದಲಿಗೆ ಈ ಥರ ದೋಸೆ ಅಥವಾ ರೊಟ್ಟಿನ ಮಾಡ್ಕೊಂಡು ತಗೊಳ್ಳೋದು ತುಂಬಾ ಒಳ್ಳೆಯದು. ಈಗ ಇದಕ್ಕೆ ಎರಡು ಕಪ್ನಷ್ಟು ನಾನು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು ಕಪ್ಪು ಜೋಳದ ಹಿಟ್ಟಿಗೆ ಎರಡು ಕಪ್ಪು ನೀರು ಹಾಕಬೇಕು. ಇದು ಮಜ್ಜಿಗೆ ಥರ ಆ ಕನ್ಸಿಸ್ಟೆನ್ಸಿ ಅಂದರೆ ಅಷ್ಟು ತೆಳುವಾಗಿರಬೇಕು. ಸೊ ಇದನ್ನು ನಾವು ಹೆಂಚು ಮೇಲೆ ಸ್ವಲ್ಪ ನೀರಾಗಿ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಅಂದರೆ ಗರ್ಗರಿಯಾಗೂ ಬರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಸಾಫ್ಟಾಗಿ ಕೂಡ ಆಗುತ್ತೆ. ದೋಸೆನ ನಾನ್ ಸ್ಟಿಕ್ ಪ್ಯಾನ್ ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಎಣ್ಣೆ ಕೂಡ ಕಡಿಮೆ ಹಿಡಿಸುತ್ತೆ. ಈ ಥರ ತವ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಂದು ಟಿಶ್ಯೂ ಪೇಪರಿಂದ ಎಲ್ಲ ಒರೆಸ್ಕೊಬೇಕು. ಆಮೇಲೆ ಚೆನ್ನಾಗಿ ತವ ಕಾದ್ಮೇಲೆ ಈ ಥರ ನಾನು ತೋರಿಸ್ತಿರೋ ಥರ ಮೇಲ್ಗಡೆಯಿಂದ ದೋಸೆ ಹಿಟ್ಟನ್ನ ಹಾಕ್ಕೋತಾ ಹೋಗಬೇಕು. ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿ ದೋಸೆ ಹಿಟ್ಟನ್ನ ಫಿಲ್ ಮಾಡ್ತಾ ಹೋಗಬೇಕು. ಇದು ಆದಷ್ಟು ಸ್ವಲ್ಪ ತೆಳುವಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಒಂದು ಸೈಡ್ ಬೆಂದ್ರೇ ಸಾಕಾಗುತ್ತೆ. ಬೇಕು ಅಂದರೆ ನೀವು ಎರಡೂ ಕಡೆನೂ ಬೇಯಿಸ್ಕೋಬಹುದು. ನಾನು ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಇದನ್ನು ಲಿಡ್ನ ಕ್ಲೋಸ್ ಮಾಡಬೇಕು ಅಂತಲೂ ಏನಿಲ್ಲ, ಹಾಗೆಯೇ ಇದು ಈಸಿಯಾಗಿ ಬೇಯುತ್ತೆ ಮತ್ತು ತುಂಬ ಈಸಿಯಾಗಿ ಕೂಡ ಹೇಳುತ್ತೆ. ಕೆಲವರಿಗೆ ಗೋಧಿಯಲ್ಲಿ ಮಾಡಿರೋ ಪದಾರ್ಥ ತಿಂದ ಮೇಲೆ ಹೊಟ್ಟೆಯಲ್ಲಿ ಉಬ್ಬರ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಅಜೀರ್ಣ ಆಗೋದು, ಲೂಸ್ ಮೋಷನ್ ಆಗೋದು, ಈ ಥರ ಸಮಸ್ಯೆಗಳು ಕಾಣಿಸ್ತಿರುತ್ತೆ. ಅಂಥವರು ಗೋಧಿನ ಬದಲಿಗೆ ಈ ಜೋಳದ ಹಿಟ್ಟನ್ನು ಉಪಯೋಗಿಸೋದ್ರಿಂದ ಈ ಸಮಸ್ಯೆಗಳೆಲ್ಲನೂ ಕಡಿಮೆ ಆಗುತ್ತೆ.
ಇದನ್ನು ಆದಷ್ಟು ಸ್ವಲ್ಪ ಕೆಂಪಗಾಗೋ ಥರ ಬೇಯಿಸ್ಕೋಬೇಕಾಗತ್ತೆ. ಎರಡೂ ಕಡೆನೂ ಕೆಂಪಗೆ ಬೇಯಿಸ್ಕೋಬೋದು, ಇಲ್ಲ ಒಂದೇ ಕಡೆ ಬೇಯಿಸೋ ಹಾಗಿದ್ರೆ ಈ ಥರ ಚೆನ್ನಾಗಿ ಕೆಂಪಗಾದ ಮೇಲೆ ತೆಕ್ಕೋಬೋದು.
ನೂರು ಗ್ರಾಮು ಜೋಳದ ಹಿಟ್ಟಲ್ಲಿ ಹತ್ರ ಹತ್ರ ಹನ್ನೊಂದು ಗ್ರಾಮ್ನಷ್ಟು ಪ್ರೋಟೀನು, ಹಾಗೆಯೇ ಒಂಬತ್ತು ಗ್ರಾಮ್ನಷ್ಟು ಅಯನ್ ಸಿಗುತ್ತೆ. ಹಾಗೆಯೇ ಇದರಲ್ಲಿ ಫೈಬರ್ ಕಂಟೆಂಟು ಹನ್ನೆರಡು ಗ್ರಾಮ್ವರೆಗೂ ಸಿಗೋದ್ರಿಂದ ಒಬೆಸಿಟಿ ಇರೋರಿಗೆ, ಬಿ ಪಿ ಇರೋರಿಗೆ, ಕೊಲೆಸ್ಟ್ರಾಲು, ಹಾರ್ಟ್ ಪ್ರಾಬ್ಲಮ್ ಇರೋರು ಪ್ರತಿಯೊಬ್ಬರು ಇದನ್ನು ಆರಾಮಾಗಿ ಉಪಯೋಗಿಸ್ಕೋಬಹುದು. ಅವರ ಆರೋಗ್ಯದಲ್ಲಿ ಇಂಪ್ರೂವ್ನೂ ಆಗುತ್ತೆ. ಮತ್ತು ಇದರಲ್ಲೇ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ ನೀವು ತರಕಾರಿ ಅಥವಾ ಸ್ಯಾಲಡ್ಸ್ ಇದ್ರ ಜೊತೆಗೆ ತೊಗೊಳ್ಳೇಬೇಕು ಅಂತ ಏನಿಲ್ಲ. ಇದನ್ನು ನೀವು ಒಂದು ಚಟ್ನಿ ಅಥವಾ ಹಾಗೇನೆ ತಿನ್ನಬಹುದು. ಇದನ್ನು ನೀವು ಲಂಚ್ ಬಾಕ್ಸು ಕೂಡ ಆರಾಮಾಗಿ ಕ್ಯಾರಿ ಮಾಡಬಹುದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.
ಇಂಥದ್ದೇ ಮತ್ತಷ್ಟು ಇನ್ಫಾರ್ಮೇಷನು ಹಾಗೆಯೇ ಹೊಸ ರೆಸಿಪಿಗಳು ನಿಮ್ಮ ಆರೋಗ್ಯನ ಹೆಚ್ಚು ಮಾಡಬೇಕು ಅಂದರೆ ಇಲ್ಲಿ ತೋರಿಸ್ತಾ ಇರೋ ಬೆಲ್ ಐಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನನ್ನ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.